ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಕೆಲವೊಂದಿಷ್ಟು ಪರಿಮಾಣಗಳು ಮತ್ತು ಏಕಮಾನಗಳು ಮತ್ತು ಸಂಕೇತಗಳನ್ನು ನೀಡಲಾಗಿದೆ, ಹೇಳ್ತಾ ಇದ್ದೀನಿ. ತಾಪದ ಏಕಮಾನ ಕೆಲ್ವಿನ್, ಸಂಕೇತ ಕೆ. ಉದ್ದ ಅಥವಾ ದೂರದ ಏಕಮಾನ ಮೀಟರ್, ಅದನ್ನು ಸ್ಮಾಲ್ ಎಮ್ಮಿಂದ ಸೂಚಿಸ್ತೀವಿ. ರಾಶಿಯ ಏಕಮಾನ ಕೆಜಿ ಅಥವಾ ಕಿಲೋಗ್ರಾಮ್ ಅಂತ ಕರಿತೀವಿ, ಕೆಜಿ ಅಂತ. ತೂಕದ ಏಕಮಾನ ನ್ಯೂಟನ್, ಕ್ಯಾಪಿಟಲ್ ಎನ್ನಿಂದ ಸೂಚಿಸ್ತೀವಿ. ಗಾತ್ರದ ಏಕಮಾನ ಘನಮೀಟರ್, ಮೀಟರ್ ಕ್ಯೂಬ್ ಅಥವಾ ಎಮ್ ಕ್ಯೂಬಿಂದ ಸೂಚಿಸ್ತೀವಿ. ಸಾಂದ್ರತೆಯ ಏಕಮಾನ ಕಿಲೋಗ್ರಾಮ್ ಪರ್ ಘನಮೀಟರ್, ಕೆಜಿ ಪರ್ ಮೀಟರ್ ಕ್ಯೂಬಿಂದ ಸೂಚಿಸ್ತೀವಿ. ಒತ್ತಡದ ಏಕಮಾನ ಪ್ಯಾಸ್ಕಲ್, PA ಇಂದ ಸೂಚಿಸ್ತೀವಿ. ಇಷ್ಟು ಕೆಲವೊಂದಿಷ್ಟು ಪರಿಮಾಣಗಳು ಮತ್ತು ಏಕಮಾನಗಳು ಹಾಗೂ ಸಂಕೇತಗಳನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. Thank you.